ಇರುವಂತಹ ಮೂಢನಂಬಿಕೆಗಳೇನದಾವು ಅವೆಲ್ಲ ಬಹಳ ಮೂಢನಂಬಿಕೆಗಳಿತ್ತು. ಯಾವಾಗ ಒಮ್ಮೆ ಹೆಣ್ಮಕ್ಳು ವಿಧವೆ ಆದ್ರೆ ಮುಂದೆ ಲಗ್ನ ಆಗಕ್ ಬರ್ತಿದ್ದಿಲ್ಲ. ನಮ್ಮ ಮನುಷ್ಯರಿರೋರ್ನೇ ನಾವು ಸಮಾಜದಿಂದ ದೂರ ಇಟ್ಟಿದ್ದೀವಿ. ಮಯ ಪುರುಷರು ಮಹಿಳೆಯರಲ್ಲಿ ಸಮಾನತೆ ಬರಬೇಕು ಅಂತವೆಲ್ಲ ಕ್ರಾಂತಿಕಾರಿಯಾದಂತ ಬದಲಾವಣೆ ಕ್ರಾಂತಿಯೋಗಿ ಬಸವಣ್ಣ ತರೋ ಪ್ರಯತ್ನ ಮಾಡಿದ. ಬಸವಣ್ಣ ಎಲ್ಲನೂ ಪಂಚಪೀಠದಾಗ ಬೈದಲ್ಲ, ಅವ್ರ ವಚನದಾಗ ಯಾವುದೇ ಮೂಢನಂಬಿಕೆಗಳ ಬಗ್ಗೆ ಅಷ್ಟೇ ಬಸವಣ್ಣನ ವಚನದವು. ಆದ್ರೆ ಇವತ್ತು ಕೆಲವೊಂದು ಮಂದಿ ಏನ್ ಮಾಡಕತ್ತಾರ, ಪಂಚಪೀಠ ಬೇರೆ, ಅವರು ವೈದಿಕರು, ಅವ್ರು ಹೋಮ ಹವನ ಮಾಡ್ತಾರ, ಬಸವಣ್ಣ ಹೋಮ ಹವನ ವಿರೋಧ ಮಾಡ್ಯಾನ, ಹಿಂಗ ಒಂದು ಅಪಪ್ರಚಾರ ಮಾಡಿ ನಮ್ಮಲ್ಲಿ ಜಗಳ ಹಚ್ಚೋ ಕೆಲಸ ಮಾಡಕತ್ತಾರ. ಆದ್ರೆ ಬೊಮ್ಮನಳ್ಳಿ ಗ್ರಾಮದವರು ಈ ಎಲ್ಲಾನು ಕೂಡಿಸುವ ಕೆಲಸ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಅದು ಬೊಮ್ಮನಳ್ಳಿ ಗ್ರಾಮದವರು. ನಾ ಬಹಳ ಅಭಿಮಾನದಿಂದ ಹೇಳ್ತೇನೆ, ಬುದ್ಧಿ ಬರ್ಬೇಕು ನಮ್ಮ ಸಮಾಜಕ್ಕ. ಇವತ್ತು ನಮ್ಮ ದೇಶ ಸನಾತನ ಧರ್ಮದ ಕೆಳಗಡೆ ಇದ್ದಂತ ನಾವೆಲ್ಲ ನಮ್ಮ ದೇ ಧರ್ಮ ಸನಾತನ ಧರ್ಮ ಇವ ಇವನಿಂದ ಹುಟ್ಟಿದಲ್ಲ. ಎಲ್ಲಾ ಧರ್ಮಕ್ಕೊಬ್ಬೊಬ್ಬ ಸಂಸ್ಥಾಪಕದಾನ. ಆದ್ರೆ ಸನಾತನ ಧರ್ಮಕ್ಕೆ ಯಾರು ಸಂಸ್ಥಾಪಕ ಇಲ್ಲ, ಸ್ವಂತ ಭಗವಂತನೇ ಸೃಷ್ಟಿ ಮಾಡಿದಂತ ಧರ್ಮ ಭೂಮಿಯಲ್ಲಿ ಸನಾತನ. ಇವತ್ತ ಕ್ಯಾವಿ ಕೇಸರಿ ಯಾಕದ, ಎಲ್ಲಾ ಕೇಸರಿ ಯಾಕೆ ಹಾಕೋತಾರ ಸ್ವಾಮಿಗಳು? ಅದು ಸನಾತನ ಧರ್ಮದ ಸಂಕೇತ. ಇವತ್ತೆಲ್ಲ ನಾವು ಕೇಸರಿ ಟೊಪ್ಪಿಗೆ ಹಾಕೋತೀವಿ, ಕೇಸರಿ ಶಾಲ್ ಹಾಕೋತೀವಿ. ಇದು ಯಾವುದೋ ಒಂದು ಜಾತಿದಲ್ಲ ಸಂಕೇತ, ಇದು ಇಡೀ ಸನಾತನ ಧರ್ಮದ ಸಂಕೇತ. ಕೇಸರಿ ಅಂದ್ರೆ ತ್ಯಾಗ, ಕೇಸರಿ ಅಂದ್ರೆ ನಿಷ್ಠೆ. ಹನುಮಂತನಾಗ ಏನು ಕರೀತಾರೆ ಅಂದ್ರೆ ಕೇಸರಿ ನಂದನ ಅಂತ ಕರೀತಾರೆ. ಹನುಮಂತ ದೇವರಂದ್ರೆ ಇವತ್ತು ಕಲಿಯುಗದಲ್ಲಿ ಜೀವಂತ ದೇವರು ಯಾರಾದ್ರೂ ಇದ್ರ ಹನುಮಂತ ದೇವರ. ನೀವು ಹನುಮಂತ ದೇವರನ್ನ ಸ್ಮರಣೆ ಮಾಡ್ಕೋರಿ, ಎಷ್ಟೇ ಕಷ್ಟ ಬಂದ್ರು ಹನುಮಂತ ದೇವರು ಪಾರ್ ಮಾಡುವಂತ ಶಕ್ತಿ ನಿಮ್ಗೆ ಕೊಡ್ತಾರೆ. ಅದಕ್ಕೆ ಎಲ್ಲ ಊರಾಗ ಯಾವ ಗುಡಿ ಅವ ಇಲ್ಲೋ ಬಿಟ್ಟ ಗೊತ್ತಿಲ್ಲ, ಆದ್ರೆ ಹನುಮಂತ ದೇವರು ಮಾತ್ರ ಇರ್ತಾರ. ಎಲ್ಲ ಊರಾಗ ಇರ್ತಾವ ಇಲ್ಲ ಹನುಮಂತ ದೇವರು? ಹನುಮಂತ ದೇವರೆಲ್ಲಾರು ಊರು ಒಂದು ಇಲ್ಲ ಈ ದೇಶನಾಗ. ಯಾಕಂದ್ರೆ ಹನುಮಂತ ದೇವರ ಅವನಿಗೇನು ಕರೀತಾನಂದ್ರ ಎಲ್ಲಾ ಕಾಲದಲ್ಲಿ ಕಲಿಯುಗ, ತ್ರೇತಾಯುಗ, ದ್ವಾಪರಾಯುಗ ಏನಂತೀವಿ ನಾವೆಲ್ಲಾದ್ರಾಗೂ ಹನುಮಂತ ದೇವರ. ನೀವು ನೋಡಿ, ನೀವು ಮುಂಜಾನೆ ಹನುಮಂತ ದೇವರನ್ನ ಸ್ಮರಣ ಮಾಡ್ಕೊಂಡು ಮನೆಯಿಂದ ಹೊರಟ್ರಿ, ನಿಮ್ಗೆ ಎಂತೆಂತ ಅನಾಹುತ ಸಹ ಹನುಮಂತ ದೇವರು ಸಂಕಟ ಮೋಚನ ಹನುಮಾನ್ ಮಹಾರಾಜ್ ಕಿ ಜೈ ಅಂತಾರ. ಸಂಕಟಗಳನ್ನ ಕಷ್ಟ ಭಂಜನ ಹನುಮಾನ್ ಮಹಾರಾಜ್ ಕಿ ಜೈ ಯಾಕತ್ತಾರ? ಹನುಮಂತವರ ಕಷ್ಟಗಳನ್ನ ನಿವಾರಣೆ ಮಾಡುವಂತವ, ಗಣಪತಿ ವಿಘ್ನಗಳನ್ನ ನಿವಾರಣೆ ಮಾಡುವಂತವ, ಶಿವ ಪಾರ್ವತಿ ಜ್ಯೋತಿರ್ಲಿಂಗಗಳು, ಬಾರ ಜ್ಯೋತಿರ್ಲಿಂಗಗಳು. ಪಂಚ ನಾವು ಪಂಚಾಚಾರ ಪಂಚಪೀಠದವರು ಅದೇ ಜ್ಯೋತಿರ್ಲಿಂಗಕ್ಕೆ ನಡ್ಕೋತಾರ. ಲಿಂಗಾಯತರು ಬಸವಣ್ಣ ಎಲ್ಲಿ? ಬಸವಣ್ಣನ ಕೂಡಲ ಸಂಗಮದಾಗ ಅಲ್ಲಿನ ಮಲ್ಲಿಕಾರ್ಜುನ ನಡ್ಕೋತಿದ್ದು. ಕೂಡಲ ಸಂಗಮ ದೇವ ಅಂದ್ರೆ ಯಾರು? ಅವನು ಈಶ್ವರನೇ. ಆದ್ರೆ ಇದೆಲ್ಲಾನು ನಾವು ಒಗ್ಗಟ್ಟಾಗದಿದ್ರ, ನಾವೆಲ್ಲ ಒಡೆದು ಹೋದಿದ್ರ ನೋಡಿ, ಪಾಕಿಸ್ತಾನದಾಗ ಹೆಂಗ ನಮ್ಮ ದೇಶದ ಮ್ಯಾಗ ಕಾಶ್ಮೀರ್ನ ಮೊನ್ನೆ ಇಪ್ಪತ್ತೇಳು ಇಪ್ಪತ್ತೆಂಟು ಮಂದಿನ ಕೊಂದ್ರಲ್ಲ, ಏನಂತ ಕೊಂದ್ರ ಅವ್ರನ್ನ? ಹಿಂದೂ ಅಂತ ಕೇಳಿ ಕೊಂದ್ರಿಲ್ಲ. ಹಿಂದೂಗಳು ಬರೇ ಹತ್ಯೆ ಮಾಡಲಿಲ್ಲ, ಅವ್ರ ಅರ್ಬಿ ಕಳೆದು ನೋಡಿಕೊಂಡ್ರು ಕಲ್ಮಾ. ಹೀಗಾಗಿ ನಾವು ಈಗ ಇಡೀ ದೇಶ ಒಂದಾಗುವಂತ ಕಾಲ. ನಾವೆಲ್ಲ ಹಳ್ಳಿ ಹಳ್ಳಿಯಾಗ ಸಂಘಟನೆ ಆಗ್ಬೇಕು, ಜಾಗೃತಿ ಆಗ್ಬೇಕು. ಈಗ ಅಂತರ್ಯುದ್ಧ ಹೊರಗಿನ ಯುದ್ಧ ಎರಡು ಎದುರಿಸ್ಬೇಕಾಯ್ತು ಭಾರತ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣ್ಯಾತ್ಮ ಹೇಳಿದ್ರು ಅವಾಗ ನಲವತ್ತೆರಡರಾಗ, ಹತ್ತೊಂಬತ್ತು ನಲವತ್ತೆರಡರಾಗ ಭಾರತ ಪಾಕಿಸ್ತಾನ ಹೊಡಿಲಿಕ್ಕೆ ಅಂಬೇಡ್ಕರ್ ವಿರೋಧ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ, ನೆಹರು ಗಾಂಧಿ ಹೇಳಿದ್ರು ಅವರು, ನೀವೇನಾರ ಭಾರತ ಪಾಕಿಸ್ತಾನ ಎದಕ್ ಹೊಡಿಲಕತ್ತೀರಿ ನಂಗೆ ಗೊತ್ತದ. ಆ ನೆಹರೂನ ಪ್ರಧಾನಮಂತ್ರಿ ಮಾಡಿದ್ರು ದೇಶ ಹೊಡಿಲಕತ್ತೀರಿ. ಆದ್ರೆ ಒಂದಂತೂ ತಿಳ್ಕೊಂಡು ನೀವು ದೇಶ ಹೊಡಿದು ಎದ್ರ ಮ್ಯಾಗ ಹೊಡಿಲಕತ್ತೀರಿ? ಧರ್ಮದ ಆಧಾರ ಮ್ಯಾಗ ಹೊಡಿಲಕತ್ತೀರಿ. ಪಾಕಿಸ್ತಾನ ಎದಕ್ ಕೊಡ್ಲಕತ್ತೀರಿ? ಮುಸ್ಲಿಮರಿಗೆ ಕೊಡ್ಲಕತ್ತೀರಿ. ಅಂದ್ರ ನೀವು ಎಲ್ಲಿವರೆಗೆ ಕೊನೆಯ ಮುಸ್ಲಿಂ ಭಾರತದಿಂದ ಪಾಕಿಸ್ತಾನ ಹೋಗುದಿಲ್ಲವೋ, ಪಾಕಿಸ್ತಾನ ಭಾಗದಲ್ಲಿ ಬರುವಂತ ನಾವು ಹಿಂದೂಗಳು ಭಾರತಕ್ಕೆ ಬರುವುದಿಲ್ಲೋ, ಅಲ್ಲಿವರೆಗೆ ಭಾರತ ಹೊಡಿಬೇಡ ಅಂತ ಹೇಳಿದವರು ಒಬ್ಬರೇ ಒಬ್ಬ ಪುಣ್ಯ ಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್. ಸತ್ಯ ಆಗ್ಲಿಕತ್ತಿದ್ದಿಲ್ಲ ಅಂಬೇಡ್ಕರ್ ಹೇಳಿದ್ರು. ಅವ್ರು ಅವಾಗ ಹೇಳ್ಯಾರ, ಇವ್ರು ಇರುತ್ತನ ನೀವು ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ದೇಶನಾಗ ಸಾಧ್ಯ ಇಲ್ಲ. ನಾ ವಿಧಾನಸಭಾದಾಗ ಹೇಳಿದೆ, ಸಂವಿಧಾನದ ಮ್ಯಾಗ ಚರ್ಚೆ ಮಾಡೋಣ ಹೇಳಿದೆ, ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ಅವರು ದಲಿತ ಸ್ಥಾನ ಬಿಡಬೇಕಾಗಿತ್ತು. ಹಂಗ ಪಾಕಿಸ್ತಾನ ತಗೊಂಡಾರ ನಮ್ಮ ಒಂದು ನಮ್ ದಲಿತರು ಒಂದು ಕೊಟ್ಟು ಬಿಡ್ರಪ್ಪ, ನಾವು ಬೇರೆ ಇರ್ತೀವಿ ಅನ್ಬೋದಾಗಿತ್ತು. ಆದ್ರೆ ಅಂಬೇಡ್ಕರ್ ಅದನ್ನ ಹೇಳಿಲ್ಲ. ಅವ್ರು ಹೇಳಿದ್ರು ಏನೇ ಆಗ್ಲಿ ಇನ್ನು ನಮ್ಮ ಜಾತಿಯನ್ನು ಮುಂದೆ ಹೊರಗಿಟ್ಟಾರ, ನಮ್ಗೆ ತೊಂದರೆ ಮಾಡ್ತಾರ, ನಮ್ಗೆ ಅನ್ಯಾಯ ಮಾಡ್ತಾರ. ಆದ್ರೆ ಒಂದಿಲ್ಲ ಒಂದ್ ದಿವಸ ಈ ದೇಶದ ಜನರು ಗೊತ್ತಾಗ್ತದೆ, ನಾವು ಮನುಷ್ಯರು ನಾವೆಲ್ಲ ಕೂಡಿ ಬಾಳ್ಬೇಕನ್ನುವಂಥದ್ದು ಹಾಗೆ ಆಗ್ತದೆ ಅಂತ ಹೇಳಿ ಅವರು ದಲಿತ ಸ್ಥಾನ ಬೇಡಲಿಲ್ಲ. ಎಷ್ಟೇ ಕಷ್ಟ ಅಂಬೇಡ್ಕರ್ಗಾದ್ರೂ ಈ ದೇಶದಾಗನೇ ಅವರು ಅವರೇ ಸಂವಿಧಾನ ಬರೆದ್ರು. ಎಲ್ಲರಿಗೂ ಈ ದೇಶದ ಟಾಟಾನು ಒಂದೇ ಊಟ, ಗುಡಿಸಲ್ದಾಗಿರುವಂತ ಸಾಮಾನ್ಯ ವ್ಯಕ್ತಿಗೂ ಒಂದೇ ಅವರು. ಜಗತ್ತಾಗ ಯಾವ್ದಾದ್ರು ಒಂದು ಪ್ರಜಾತಂತ್ರದಲ್ಲಿ ಎಲ್ಲರಿಗೂ ಸಮಾನತೆ ಕೊಟ್ಟಿದ್ದಾರೆ ಅಂದ್ರೆ ಅಂಬೇಡ್ಕರ್ ಸಂವಿಧಾನ ಅಂತ ನಾನು ನಾನು ಬಹಳ ಅವ್ರನ್ನ ದೂರ ಇಡೋದ್ರಿಂದ ನಾವು ಸಾಧಿಸೋದಿಲ್ಲ. ನೀವೆಲ್ಲ ರಂಜಾನ್ ಗಿಮ್ಜಾನ್ ಅವ್ರ ಮನೆಗೆ ಹೋಗ್ತೀರಿ, ಸುರ್ಕೊಂಬಾಕ್ ಹೋಗಿರ್ತೀರಿ. ನೀವ್ಯಾಕೆ ಎಲ್ಲಾರು ಕೂಡಿ ಅವ್ರನ್ನ ಕರ್ಕೊಂಡು ಒಂದು ಹೋಗಿ ಒಂದು ಜಾತ್ರೆ ಕರ್ಕೊಂಡು ಅಂದ್ರೆ ಸಾಮೂಹಿಕ ಊಟ ಮಾಡಿದ್ರ ಸಮಾನತೆ ದೇಶದ ಬರುವುದು ಅನಿವಾರ್ಯ ಐತಿ. ಯಾಕಂದ್ರೆ ಅವ್ರು ನಾವು ಬೇರೆ ಅದೀವಂದ್ರ ಈಗ ಹೊಸದೊಂದು ಕೆಲವೊಂದು ಮಂದಿ ದಲಿತ ಮುಸ್ಲಿಂ ಬಾಯಿ ಬಾಯಿ ಅಂತ ಎಬ್ಸ್ಲಾಕತ್ತಾರ. ಆದ್ರೆ ಅಂಬೇಡ್ಕರ್ ಅವರು ಅದಕ್ಕೆ ಎಂದೂ ಯಾಕಂದ್ರೆ ಹೇಳ್ಬಿಟ್ಟಾರ ಅವಾಗ, ಅವ್ರು ನಿಮ್ ಕೂಡ ಅಂತವರಾಗಿರ್ಲಕ್ ಇರ್ಲಕ್ ಸಾಧ್ಯ ಇಲ್ಲ, ಅವ್ರ ಈ ದೇಶಕ್ಕೆ ನಿಷ್ಠೆ ಇರುವುದಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಇದನ್ನ ಯಾರಿಗೂ ಇಟ್ಟು ಹೇಳಿಲ್ಲ, ಅವ್ನು ದೂರ ಇಟ್ಟು ಅಂಬೇಡ್ಕರ್ ಅವರು. ಈಗೆಲ್ಲ ನಾವು ಒಂದಾಗಬೇಕು, ನಾವೆಲ್ಲ ದೇಶ ಉಳಿಬೇಕಾದ್ರೆ ನೋಡ್ಲಕತ್ತೀವಿ. ಪಶ್ಚಿಮ ಬಂಗಾಳದಾಗ ಏನ್ ನಡೆದದ, ಕೇರಳದಾಗ ಏನ್ ನಡೆದದ, ನಮ್ಮ ಹಿಂದೂ ಹೆಣ್ಮಕ್ಳ ಅತ್ಯಾಚಾರ ಇಡೀ ಕರ್ನಾಟಕದ ಎಷ್ಟಾಗ್ಲತ್ತದ, ಕೊಲೆ ಎಷ್ಟಾಗ್ಲತ್ತದ, ದಲಿತ ಹೆಣ್ಮಕ್ಳ ಕೊಲೆ ಆಗ್ತಾ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ. ಹಿಂದೂ ಹೆಣ್ಮಕ್ಳಲ್ಲಿ ನೇಹ ಏನ್ ಗೊತ್ತಾಯ್ತು, ಪಾಪ ಹುಡುಗಿ ಪರೀಕ್ಷಾ ಪರೀಕ್ಷೆ ಹೊರಗೆ ಬರ್ತಿದ್ರು, ಒಬ್ಬ ಮುಸ್ಲಿಂ ಹುಡುಗ ರೋಡ್ ಮ್ಯಾಗನೆ ಕೈಯ ಕಾಲ ಕತ್ತರಿಸ್ಕೊಂಡು ಹೋದ. ಎಲ್ಲ ನೋಡ್ತೀವಿ, ನೀವೆಲ್ಲ ನೋಡ್ಲಕತ್ತೀರಿ. ಅದಕ್ಕೆ ಇವತ್ತು ನಾವೆಲ್ಲ ಒಂದಾಗಬೇಕಾಗದ. ಈಗ ಹೆಂಗ ನೀವು ಬೊಮ್ಮನೊಳಗೆ ಎಲ್ಲ ವೀರಶೈವ ಲಿಂಗಾಯತ ಹೆಂಗ್ ಕೂಡ್ಸ್ಲಕತ್ತೀರಿ, ಇಡೀ ಸಮಸ್ತ ಹಿಂದೂಗಳು ಏನೇ ಭೇದ ಭಾವ ಇದ್ದು ಎಲ್ಲಾರು ಕೂಡಿ ಜೀವನ ಮಾಡುವಂತ ಒಂದು ಅದಕ್ಕೆ ನಾವೆಲ್ಲ ಆ ಭಗವಂತನಲ್ಲಿ ಆ ಕರ್ತೃ ಗದ್ದಿಗೆ ಪ್ರಾರ್ಥನೆ ಮಾಡ್ಕೊಂಡು ಮಾಡೋಣ. ಇವತ್ತು ನಮ್ಮ ಸಮಾಜ ಸಲುವಾಗಿ ಕೂಡಿ ಸಲುವಾಗಿ ನಾವು ಬಹಳ ಹೋರಾಟ ಮಾಡಿದ್ವಿ ಕೂಡಲ ಸಂಗಮ ಸ್ವಾಮಿಗಳು ನಾವು. ಆದ್ರೆ ಇವತ್ತು ಕೆಲವೊಂದು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಆ ಸ್ವಾಮಿಗಳ ಮಗ ಇದು ಎಲ್ಲ ನಡೆದದೆ, ನೀವೆಲ್ಲ ಓದ್ಲಾಕತ್ತೀರಿ. ಅಲ್ಲಿ ಕೂಡಲ ಸಂಗಮ ಒಂದು ಆರು ಎಕರೆ ಇತ್ತು, ಒಂದ್ ಎರಡು ಕುಟುಂಬದವರು ತಮ್ಮದೇ ಆಜೀವ ಸದಸ್ಯ ಮಾಡ್ಕೊಂಡು ಅವ್ರದೇ ಮಾಡ್ಕೊಂಡ್ಬಿಟ್ಟಾರೆ. ಗುರುಗಳನ್ನ ಹೊರಗೆ ಹಾಕ್ಬೇಕಂತ ಹೇಳಿ ಬಹಳ ದೊಡ್ಡ ಕುತಂತ್ರ ನಡ್ಸ್ಯಾರ. ಆದ್ರೆ ನಾವು ಮೊನ್ನೆ ಎಲ್ಲ ವಿಚಾರ ಮಾಡಿ ಸಿ ಸಿ ಪಾಟೀಲ್, ನಾನು, ಆ ವಿನಯ್ ಕುಲಕರ್ಣಿ, ಆ ಶಿವಶಂಕರ್ ಹರಿಹರ, ಮಾಜಿ ಎಂ ಎಲ್ ಎ ರುದ್ರಗೌಡರು, ಈ ಜಗಳಾಡೋದ್ರಾಗ ಏನು ಅರ್ಥ ಇಲ್ಲ. ನಾವು ಗುರುಗಳಿಗೆ ಹೇಳ್ಬಿಟ್ಟು ಧಾರವಾಡ ಸಮೀಪ ಒಂದ್ ಹದಿನೈದು ಇಪ್ಪತ್ತು ಎಕರೆ ಜಮೀನು ತಗೊಂಡು ಅಲ್ಲಿ ಹೊಸದೇ ಒಂದು ನಮ್ದು ಪಂಚಮಸಾಲಿ ಮಠ ಕಟ್ಕೊಂಡು ಅನ್ನುವಂಥ ನಿರ್ಣಯ ನಾವು ಮಾಡ್ಬಿಟ್ಟು ನಾವು ಈಗಾಗಲೇ ನಾನು ಹೇಳಿದ್ದೇನೆ, ನಾವು ನನ್ನ ಪರವಾಗಿ ನಾವು ಒಂದು ಕೋಟಿ ಹನ್ನೊಂದು ಲಕ್ಷ ಹನ್ನೊಂದು ಸಾವಿರ ಆ ಗುರುಗಳಿಗೆ ಮೊದಲು ಜಮೀನು ತಗೊಳಕ್ ರೊಕ್ಕ ನಾ ಕೊಡ್ತೀನಿ. ಸಿ ಸಿ ಪಾಟೀಲ್ ಒಂದ್ ಕೋಟಿ ಕೊಡ್ತೀನಿ ಅಂದಾರೆ, ಎಲ್ಲಾರು ಒಂದೊಂದು ಕೋಟಿ ಒಂದು ಹತ್ತು ಕೋಟಿ ವಯ ಮಾಡಿ ಅಲ್ಲಿ ಏನೂ ಇಲ್ಲ, ಸಣ್ಣ ಸ್ವಾಮಿಗಳಿಗೆ ಒಂದು ಸಣ್ಣ ಕಾಪಿ ಮಾಡ್ತೀವಿ. ಒಂದು ಸಾವಿರ ನಮ್ಮ ಮಕ್ಕಳು ಏನು ಇವತ್ತು ಕೋಚಿಂಗ್ ಹೋಗ್ತಾರಲ್ಲ ಧಾರವಾಡಕ್ಕ, ಎಲ್ಲ ನಮ್ಮ ಹುಡುಗರೆಲ್ಲ ಪೊಲೀಸ್ ಆಗ್ಬೇಕಂತೇಳು, I A S ಆಗ್ಬೇಕಂತೇಳು, K A S ಆಗ್ಬೇಕಂತೇಳು, ಏನೋ ಒಂದು ಪಾಪ ಧಾರವಾಡಕ್ಕೆ ಹೋಗಿ ಎಲ್ಲ ರೂಮ್ ಹಿಡ್ಕೊಂಡು ಇಲ್ಲಿ ಬಿಜಾಪುರ ಬರ್ತಾರಲ್ಲ, ಎಷ್ಟಪ್ಪ ಚಾಣಕ್ಯ ಕರಿಯರ್ ಅಲ್ಲಿ ಇಲ್ಲಿ ಎಲ್ಲೆಲ್ಲರೂ ಬರ್ತಾರೆ. ಪಾಪ ಅವ್ರು ಎಲ್ಲಿ ಬರ್ತಾರೆ ನೋಡು, ಎಷ್ಟು ಬರ್ತಾನೆ ಇರ್ತೈತೆ ಹಳ್ಳ್ಯಾಗ. ನಾವು ನೋಡ್ತೀವಿ ಬಿಜಾಪುರ್ನಾಗ ಎಲ್ಲರ ಜಾತ್ರೆ ನಡೀತಂತಂದ್ರೆ ಬಿಜಾಪುರ್ನಾಗ ಯಾವ್ದಾರ ಓಣ್ಯಾಗ ಜಾತ್ರೆ ಅಥವಾ ಗಣಪತಿ ಪ್ರಸಾದ ನಡೀತಂದ್ರೆ ಸಾವಿರಾರು ಹುಡುಗರು ಬರ್ತಾರೆ. ಅವೆಲ್ಲ ಸುತ್ತಮುತ್ತಲಿಂದ ಬಂದಂತ ಬಡವ್ರ ಮಕ್ಕಳು ಅಲ್ಲಿ ಕೋಚಿಂಗ್ ಬಂದಿರ್ತಾರ. ಪ್ರಸಾದ ಕಳಿಸಿ ಎಲ್ಲ ಹಸಿರ ಸಜ್ಜಕ ಅನ್ನ ಮಾಡಿರ್ತಾರ, ಅಲ್ಲಿ ಊಟ ಮಾಡಿ ಅಟ್ಟರ ರೊಕ್ಕ ಉಂಟುಪ್ಪ ಅಂತ ಹೇಳಿ ಇಂಥ ಬಡವರು ನಮ್ಮ ಸಮಾಜದಾಗ ನಮ್ಮ ಸಮಾಜದಾಗ ಅದಾರ. ಮತ್ತೆ ಎಲ್ಲಾ ನಮ್ಮ ದಲಿತರ ಹಿಡಿದು ಎಲ್ಲಾ ಸಮುದಾಯದಾಗ ಇನ್ನ ಬಡತನ ಐತಿ. ನಾನು ಹೇಳಿ ನಾವು ಗುರುಗಳಿಗೆ, ನಾವು ಏನಕ್ಕೆ ಧಾರವಾಡ ಸಮೀಪ ಏನೋ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ತಗೊಂಡು ನಾವು ಮಾಡ್ತೀವಿ. ಅಲ್ಲಿ ಕನಿಷ್ಠ ಒಂದು ಒಂದು ಸಾವಿರ ಹುಡುಗರು, ಒಂದು ಹೆಣ್ಮಕ್ಳಿಗೆ ಒಂದು ಬೇರೆ ಹಾಸ್ಟೆಲ್, ಹುಡುಗರಿಗೆ ಒಂದು ಬೇರೆ, ನಮ್ಮ ಸಮಾಜದವ್ರು ಒಂದು ಎಪ್ಪತ್ತೈದು ಪರ್ಸೆಂಟ್, ಉಳಿದೆಲ್ಲ ದಲಿತರು, ಇನ್ನು ಎಲ್ಲಾ ಸಮಾಜದ ಮಕ್ಕಳು ಒಂದೇ ಇದ್ರ ಕೂಡಿ ಕಲಿಯುವಂತ ಒಂದು ಹಾಸ್ಟೆಲ್ ನಾವು ಮಾಡ್ಬೇಕಂತ ನಿರ್ಣಯ ಮಾಡಿದ್ವಿ. ಅದಕ್ಕೆ ನಾ ಹೇಳಿದ ಮೊನ್ನೆ ಬೆಳಗಾವಿ ಜಿಲ್ಲೆ ಕನಗಾಂವ್ ಹೋಗಿದ್ದೆ, ಅಲ್ಲ ನಮ್ಮ ಬಸವೇಶ್ವರ ಮೂರ್ತಿ ಉದ್ಘಾಟನೆ. ಪ್ರತಿಯೊಬ್ಬ ಪಂಚಮಸಾಲಿ ಮನೆ ಕುಟುಂಬದಿಂದ ಬರೇ ಒಂದ್ ಸಾವಿರದ ಒಂದು ರೂಪಾಯಿ ಬಡ್ಡಿ ಕೊಡ್ರಿ ಸಾಕು, ಐವತ್ತು ಕೋಟಿ ರೂಪಾಯಿ ಹೊಳೆ ಆಗ್ತದೆ. ಅಷ್ಟದೀವಿ ನಾವು ಇಡೀ ರಾಜ್ಯದಾಗ ಸುಮಾರು ಎಪ್ಪತ್ತೈದು ಎಂಬತ್ತು ಲಕ್ಷ ಜನಸಂಖ್ಯೆ ಯಾರ್ದೈತಪ್ಪ ಅಂದ್ರ ನಮ್ಮ ಸಮಾಜದೈತಿ. ಪ್ರತಿಯೊಂದು ಕುಟುಂಬ ಕೊಟ್ರೆ ಐವತ್ತು ಕೋಟಿ. ಯಾರೇ ನಮ್ಮ ಸಮಾಜದವ್ರು ಆ ಮಟ್ಟ ಕೊಡಿದ್ರೆ ಅಂದ್ರೆ ಖಾಲಿ ಹೋಗುದಿಲ್ಲ ಯಾರು. ಅವ್ರು ಗಾಣ ಮಾಡಿ ಬೆಲ್ಲ ಮಾಡಿದ್ರೆ ಬೆಲ್ಲ ಒಂದ್ ಪೆಂಟಿ ಒಯ್ತಾರ, ಜೋಳ ಇತ್ತಂದ್ರೆ ಒಂದ್ ಚೀಲ ಜೋಳ ಒಯ್ದು ಒಗಿತಾರ, ಗೋಧಿ ಇತ್ತಂದ್ರೆ ಒಯ್ದು ಗೋಧಿ ಒಗಿತಾರ. ಬಡ ಮಕ್ಕಳು ನಮ್ಮವರೇ. ಯಾವ ಗುಡಿಸಲ್ದಾಗ ಯಾವ ವ್ಯಕ್ತಿ ನೋಡ್ರಿ, ಮೊನ್ನೆ ಒಬ್ಬ ಹಾಲು ಮತ ಸಮಾಜ ಹುಡುಗ I P S ಮಾಡ್ಕೊಂಡ ಕುರಿ ಕಾಯ್ಕೋತ, ಯಾವ ಟ್ರೈನಿಂಗ್ ಇಲ್ಲ, ಗುಟಗಾರಿಲ್ಲ, ಪಾಪ ಅವ ಹೆಂಗ ಕಲ್ತೋ ಏನು. ಇವತ್ತು I P S ಅಧಿಕಾರಿ ಆಗಿ ನಿನ್ನೆ ಪ್ಯಾಂಟ್ ಶರ್ಟ್ ಹಾಕೊಂಡು ನಾನು ಇಡೀ ದಿವಸ ಕುರಿ ಕಾಯ್ಕೋತ ಹೋಗ್ತಾನೆ. ನಿನ್ನೆ ನೋಡಿದೆ ಫೇಸ್ಬುಕ್ನಾಗ. ಅದಕ್ಕ ಈ ಪ್ರತಿಭೆ ಅನ್ನೋದು ಏನೈತಲ್ಲ, ಅಂಬೇಡ್ಕರ್ ಎಂತ ಕಷ್ಟದ ಒಂದು ಮನೆಯಲ್ಲಿ ಹುಟ್ಟಿದ್ರು, ಅಲ್ಲಿಂದ ಬಂದು ಸಂವಿಧಾನ ಬರ್ದಾರ ಅಂತ ನಾವು ಕೇಳ್ತೀವಿ. ಇವತ್ತು ಎಷ್ಟೋ ಪೊಲೀಸರು, ಪಿ ಎಸ್ ಐ, ತಮಿಳುನಾಡದಾಗ ಒಬ್ಬ ಪೊಲೀಸ್ ಹೆಣ್ಣು ಮಗಳು ಕಾನ್ಸ್ಟೇಬಲ್ ಆಕೆ ಎಷ್ಟು ಹಠ ಇಟ್ಕೊಂಡು ತನ್ನ ಗಂಡನ I P S ಮಾಡ್ಬೇಕಂತ ಹೇಳಿ ಗಂಡನ I P S ಮಾಡೋದು ಸಲುವಾಗಿ I P S ಮಾಡೋದು. ಇಂಥ ಕಷ್ಟದಲ್ಲಿ ಬಡವರು ಏನದಾರ, ಆ ಮಕ್ಕಳು ಸರಿಯಾಗಿ ಕಲಿತು I A S, I P S, assistant commissioner ಹಿಂಗೆ ಆಗುವಂತ ಮಕ್ಕಳು ಧಾರವಾಡದ ಬಹಳ ಹುಡುಗರು ಅದಾವ ನಮ್ಮ ಕಡೆ ಉತ್ತರ ಕರ್ನಾಟಕದ. ಅದಕ್ಕೆ ನಾವು ಸ್ವಾಮಿಗಳು ಇನ್ ಮ್ಯಾಗ ಟೂ ಡಿ ಅಂತೂ ಹೋರಾಟ ನಾವು ಮಾಡ್ತೀವಿ, ಅದನ್ನೇನು ಕೈ ಬಿಡುದಿಲ್ಲ. ಈ ಸರ್ಕಾರ ಇನ್ನೇನು ಎರಡು ಮೂರು ವರ್ಷದಾಗ ಹೋಗ್ತದೆ, ನಮ್ಮ ಸರ್ಕಾರ ಬರುದು ನಾಳೆ. ನಾಳೆ ಕರ್ನಾಟಕದಾಗ ನಾವೇ ಬರೋರು. ನಾವೇನು ನಮ್ಮನ್ನ ಯಾರು ನಮ್ಮನ್ನ ಯಾರು ಸೋಲ್ಸೋದಾಗೋದಿಲ್ಲ. ನಮ್ಮನ್ನ ಬಿಟ್ಟು ಬಿಜೆಪಿ ಅವ್ರು ಸರ್ಕಾರ ಮಾಡಕ್ ಸಾಧ್ಯ ಇಲ್ಲ. ಅಲ್ಲಿ ಅಲ್ಲಿರುವ ಯಾವ ಸೊಂಡಿಗೂ ಮಂದಿ ಓಟ್ ಹಾಕುವುದಿಲ್ಲ. ಅನಿವಾರ್ಯ ನಮ್ಮನ್ನ ತಗೊಂಡೆ ವಿಶ್ವಾಸ ತಗೊಂಡೆ ಮಾಡ್ಬೇಕು. ಇಲ್ಲಾಂದ್ರೆ ನಾವು ಭಗವಾ ಜೆಂಡ ಹಿಡಿದು ನಮ್ದೇ ಸರ್ಕಾರ ಮಾಡಿಬಿಡ್ತೀವಿ. ಬಿಜೆಪಿ ಬೇಡ, ಕಾಂಗ್ರೆಸ್ ಬೇಡ, ಜೆ ಡಿ ಎಸ್ ಬೇಡ, ಇವೆಲ್ಲ ಬರೀ ತುಡುಗು ಮಾಡೋರು. ತುಡುಗರು ಕಲ್ ಗ್ಯಾಂಗ್ ಆಗಿಬಿಟ್ಟದ. ಮೊನ್ನೆ ಹೇಳಿದ ವಿಧಾನಸಭಾದಾಗ ಯಾವ ಗ್ಯಾರಂಟಿ ಈ ಗ್ಯಾರಂಟಿ ಅಂತ ಎಷ್ಟು ಸಾಲ ತೆಗೆದ್ರಪ್ಪ ಅಂದ್ರೆ ಈ ವರ್ಷ ಐವತ್ತನ್ನು ತೆಗ್ದಾರಲ್ಲ, ಅರವತ್ ಸಾವಿರ ಕೋಟಿ ರೂಪಾಯಿ ಸಾಲ. ನಾ ಹೇಳಿದ ಸಿದ್ದರಾಮಯ್ಯನವ್ರಿಗೆ ಒಂದು ಲಕ್ಷ ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ತೆಗಿಲಕತ್ತೀರಿ ಸಿದ್ದರಾಮಯ್ಯನವರೇ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ಸಾಲ ತೆಗೀರಿ. ಆಲ್ಮಟ್ಟಿ ನೀರಾವರಿ ಪೂರ್ಣ ಮಾಡಿದ್ರ ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ. ಒಂದು ನೂರ ಎಪ್ಪತ್ತ್ ಮೂರು ಟಿ ಎಂ ಸಿ ನೀರಂದ್ರ, ಒಂದು ಟಿ ಎಂ ಸಿ ನೀರಂದ್ರ ಹತ್ತು ಸಾವಿರ ಎಕರೆ. ಅದು ಕಬ್ಬ ಮತ್ತು ಭತ್ತಕ್ಕೆ ಬೇಕಾದ ನೀರಿಗೆ ಹತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ. ಅದಕ್ಕೆ ನೀವು ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೆದ್ರ ರೈತರಿಗೆ ಸರಿಯಾಗಿ ಅವ್ರಿಗೆ ಭೂಮಿಗೆ ಬೆಲೆ ಕೊಡಿ. ಖುಷ್ಕಿ ಜಮೀನಿದ್ರ ಇಪ್ಪತ್ತೈದು ಲಕ್ಷ, ನೀರಾವರಿ ಇದ್ರ ನಲವತ್ತು ಲಕ್ಷ, ಎಷ್ಟಾಗ್ತದೆ ಎಲ್ಲ ಕೂಡ ನಲವತ್ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಆಗ್ತದೆ ಕೊಡ್ರಿ ರೈತರಿಗೆ. ಸುಮಾರು ಎರಡು ಲಕ್ಷ ಎಕರೆ ನೀವು ಇವತ್ತ ಭೂ ಸ್ವಾಧೀನ ಮಾಡ್ಕೋಬೇಕು. ಮಾಡ್ಕೊಂಡು ನೀರಾವರಿ ಮಾಡಿಬಿಟ್ಬಿಟ್ರ, ಹತ್ತು ತಾಸು ಕರೆಂಟ್ ಕೊಟ್ಬಿಟ್ರ ನಿಮ್ಮ ಯಾವ ಗ್ಯಾರಂಟಿನೂ ಈ ರಾಜ್ಯದ ಜನರಿಗೆ ಬೇಕಾಗಿಲ್ಲ. ನೀವು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ತೆಗಿತೀರಲ್ಲ, ನಾನೇ ರೈತರಿಗೆ ವಿನಂತಿ ಮಾಡ್ಕೋತೇನೆ, ವರ್ಷ ಒಂದ್ ಸಾವಿರ ರೂಪಾಯಿ ಒಂದ್ ಎಕರೆ ಕದಂಗ ಸರ್ಕಾರದ ಸಾಲ ತುಂಬಲಾಕ ನೀವೇ ರೈತರು ಕೊಟ್ರಂದ್ರೆ ರೈತರು ಹಿಂದೆ ಮುಂದೆ ಕೊಡ್ಲಾಕ ತಯಾರಾಗ್ತಾರಲ್ರಿ. ಬರೀ ಒಂದ್ ಸಾವಿರ ಎಷ್ಟು ಎಕರೆ ಆಗ್ತದ್ರಿ? ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಯ್ತಂದ್ರ ಎಷ್ಟು ರೈತರು ಉದ್ಧಾರ ಆಗ್ತಾರೆ. ಅಷ್ಟು ಒಕ್ಕಲತನದಾಗ ಇವತ್ತು ಅಲ್ಲಿ ಉದ್ಯೋಗ ತಯಾರಾಗ್ತಾವ. ಬರೇ ಕಸ ತೆಗೆಯೋರಿಗೆ ಐದ್ನೂರು ರೂಪಾಯಿ ಕೆಳಗಿರ್ಲಿಕ್ಕಿಲ್ಲ, ಐತಿಲ್ರ?
ಹಾ, ನಾ ದೊಡ್ಡ ನೀರಾವರಿ ಅಂತ ಏಳ್ನೂರು ರೂಪಾಯಿ ಆಗ್ತೈತಿ. ಯಾರಿಗೆ ಇವ್ರು ಗ್ಯಾರಂಟಿ ತಗೊಂಡು ಏನ್ ಸುಳ್ಳಾಡ್ ಮಾಡೋದು? ಏಳ್ನೂರು ಎಂಟ್ನೂರು ಪಗಾರ ಬಿಡ್ತಾರ. ಒಂದ್ ತಿಂಗಳದಾಗ ಇಪ್ಪತ್ತೈದು ದಿವಸ ದುಡ್ದಾರ ಅಂದ್ರೆ ಎಷ್ಟಾಯ್ತು? ಇಪ್ಪತ್ತು ಸಾವಿರ ರೂಪಾಯಿ ಆಗ್ತೈತಿ. ಗ್ಯಾರಂಟಿ ಬೇಕಾಗ್ತದ ಅವಾಗ? ಪುಕ್ಕಟ್ ಬಸ್ನಾಗ ಎಷ್ಟು ದಿವಸ ಅಡ್ಡಾಡೋದಿದ್ದೀರಿ? ಹಾ, ಸುಮ್ಮನೆ ಅವು ಎಲ್ಲಿ ಬಸ್ ಎಲ್ಲಿ ಅದಾವ? ಸುಡ್ಗಾಡ ಬಸ್ ಅಲ್ಲಿ ಹುಡುಗರು ಹೋಗುವಾಗಿ ಜೆ ಸಿ ಬಿ ಮ್ಯಾಗ ಕೂತ್ ಸಾಲಿಗೆ ಹೋಗೋ ಪರಿಸ್ಥಿತಿ ಬಂದದ. ಅವು ಎಲ್ಲೆಲ್ಲೆಲ್ಲ ಡೀಸೆಲ್ ಇಲ್ಲಾರ್ದ ನಿಂದ್ರಲಕತ್ತಾವ. ಯಾಕಂದ್ರೆ ರೊಕ್ಕನೇ ಇಲ್ಲ, ದಿವಾಳಿ ಆಗೈತಿ. K S R T C ಪಗಾರ ಕೊಡ್ಲಾಕ ರೊಕ್ಕ ಇಲ್ಲ. ಸುಮ್ ಸುಮ್ನೆ ಯೋಜನಾ ಮಾಡೋದು ನಾವು ಭಾರಿ. ಅದು ಅಪ್ಪನ ಕಾಕನ ಮಗುಗೂ ಫ್ರೀ, ಅಪ್ಪನ ಮಗು ಫ್ರೀ, ಸಿದ್ದರಾಮಯ್ಯ ಹೆಂಡತಿಗೂ ಫ್ರೀ. ಹೊಡೆ ಹೊಡೆ ಹೊಡೆ. ಯಾರಿಗೂ ನೋಡ್ರಿ, ದುಡಿಲಾಕ ಕೈ ಒಳಗೆ ಕೆಲಸ ಕೊಟ್ಬಿಟ್ರೆ ಸಾಕು. ಎಷ್ಟು ದುಡಿತೀವಿ ಅಷ್ಟು ರೊಟ್ಟಿ ರುಚಿ ಆಗ್ತಾವ. ಖಾಲಿ ಕೂತ್ ಬರೀ ಅನ್ನನೇ ತಿನ್ನೋದಲ್ಲ, ಬರೀ ಅಕ್ಕಿನೇ ಕುದಿಸುದು. ಹೇಳ್ದೆ ಆಕಳುಗಳು ಗೋರಕ್ಷಾ ಈ ರಾಜ್ಯದಾಗ ಏನಾರ ಆಗ್ಬೇಕಾದ್ರ ಜೋಳಕ್ಕೆ ಏಳರಿಂದ ಎಂಟು ಸಾವಿರ ರೂಪಾಯಿ ಕ್ವಿಂಟಲ್ ಕೊಡ್ರಿ, ಖರೀದಿ ಮಾಡ್ರಿ. ಹೆಂಗ ಬೇಕಾ ಇದನ್ನ ತೊಗರಿ ಖರೀದಿ ಮಾಡ್ತೀರಿ ಹೆಂಗ ಇವೆಲ್ಲ ಬಿಟ್ಟು ಹೆಂಗ ಜೋಳನು ಏಳು ಎಂಟು ಸಾವಿರ ರೂಪಾಯಿ ಸರ್ಕಾರ ತಗೋಲಿ. ಏಳು ಎಂಟು ಸಾವಿರ ರೂಪಾಯಿ ಜೋಳಕ್ಕೆ ರೇಟ್ ಸಿಕ್ಕಂದ್ರೆ ರೈತ ಏನ್ ಮಾಡ್ತಾನೆ? ತೊಗರಿ ಕೊಟ್ಟು ಜೋಳ ಬೆಳಿತಾನೆ. ಬೆಳಿತಾರ ಇಲ್ಲ? ಜೋಳ ಬೆಳೆದಾಗ ಎಲ್ಲ ಲಾಭ ಐತಿ, ಕಣಿಕೆ ಹೊಟ್ಟ ಸಿಗ್ತದ. ಕಣಿಕೆ ಹೊಟ್ಟ ಸಿಕ್ಕರೆ ದನ ಕರ ಉಳಿತಾವ. ಹಂಗಾದ್ರೂ ಗೋರಕ್ಷೆ ಆಗ್ತದೆ. ಸುಮ್ಮನೆ ಪುಕ್ಷಟ್ ಭಾಷಣ ಹೊಡೆದು ಬರೀ ಒಂದು ಆಕಳಿಗೆ ಜರ್ಸಿ ಆಕಳಿಗೆ ಪೂಜೆ ಮಾಡಿ ಮುಖ್ಯಮಂತ್ರಿಗಳು ಗೋವಿಗೆ ಪೂಜೆ ಮಾಡಿದ್ರು. ಆ ಜರ್ಸಿ ಆಕಳ ಅಂದ್ರೆ ಅದು ಅದು ಹಂದಿ. ನಮ್ಮ ಆಕಳದಲ್ಲಿರುವಂತ ಶಕ್ತಿ ಅದರಲ್ಲಿ ಇಲ್ಲ. ದೇಶಿ ಆಕಳದ್ದು ಹಾಲೇ ಬೇರೆ. ಜರ್ಸಿ ಆಕಳ ಕ್ಯಾನ್ಸರ್ ಯಾಕೆ ಹೆಚ್ಚಾಗ್ಲಕತ್ತಂದ್ರೆ ಹೆಚ್ಚು ಜರ್ಸಿ ಆಕಳ ಯಾರ ಮನೆಗೆ ಆಕಳದವ್ರು ಎಮ್ಮೆ ಅದಾವ ಎಲ್ಲ ಕೆ ಎಮ್ ಎಫ್ ಪಾಕೆಟ್ ಎತ್ಕೊಂಡು ಯಾರ ಮನೆಗೆ ಬರ್ತಾರಂದ್ರೆ ಓಡಿ ಹೋಗಿ ಕೆ ಎಮ್ ಎಫ್ ಪಾಕೆಟ್ ತರೋದು, ಹಾಲು ಹಾಕೋದು, ಸಕ್ರೆ ಹಾಕಿ ಚಾ ಮಾಡೋದು. ಯಾರ ಮನೆಯಾಗ ಆಕಳಿಲ್ಲ, ಯಾರ್ದು ಎಲ್ಲಿ ನೀರಾವರಿ ಅದ ಅಲ್ಲಿ ಸ್ವಲ್ಪ ಎಷ್ಟು ದನ ಕರ ಅದಾವ. ಇವತ್ತು ಮೆಕ್ಕೆಜೋಳ ನಾವೇನ್ ಫ್ಯಾಕ್ಟ್ರಿ ಮಾಡಿ ಚಿಂಚೋಳಿ ನಮ್ಗೊಂದು ವರ್ಷಕ್ಕೆ ಎರಡು ಲಕ್ಷ ಟನ್ ಮೆಕ್ಕೆಜೋಳ ಬೇಕು, ದಿವಸ ಹನ್ನೊಂದು ನೂರು ಟನ್ ಬೇಕು, ಆರು ತಿಂಗಳು ಬೇಕು. ಕನಿಷ್ಠ ಎರಡ್ ಸಾವಿರ ರೂಪಾಯಿ ತಳಿ ಮೆಕ್ಕೆಜೋಳಿನ ಮ್ಯಾಗ ಕಡಿಮೆ ಆಗುವುದೇ ಇಲ್ಲ. ಯಾಕಂದ್ರೆ ನರೇಂದ್ರ ಮೋದಿ ಅವ್ರು ಏನ್ ಮಾಡ್ಯಾರ, ಇಥನಾಲ್ ಈಗ ಮೆಕ್ಕೆಜೋಳದಿಂದ ಇಥನಾಲ್ ತಯಾರಾಗ್ಲಕತ್ತದ. ಎಪ್ಪತ್ತೊಂದು ರೂಪಾಯಿ ಲೀಟರ್ ನಮ್ಮ ಕಡೆ ತಗೋತಾರ, ಸಬ್ಸಿಡಿ ಕೊಟ್ಟು ನಮ್ಗೆ. ಇವತ್ತು ಎರಡ್ ಸಾವಿರ ರೂಪಾಯಿ ತಳಗ ಮೆಕ್ಕೆಜೋಳ ರೇಟ್ ಹೋಗ್ಲಿಲ್ಲ ತಿಳ್ಕೊರಿ, ಕನಿಷ್ಠ ಒಂದ್ ಎಕರೆಗೆ ನಲ್ವತ್ತು ಕ್ವಿಂಟಲ್ ಅಂತ ಎಲ್ಲಾರು ಹೇಳ್ತಾರೆ. ನಾ ಬರೀ ಪಂಚೀಸ್ ಕ್ವಿಂಟಲ್ ಇಡೀನಿ. ಎಷ್ಟಾಯ್ತು ಒಂದ್ ಪೀಕ? ಐವತ್ ಸಾವಿರ ರೂಪಾಯಿ ಬರ್ತೈತೆ. ಅದಕ್ಕೆ ನೀವು ಔಷಧ ಹೊಡಿಲಿಲ್ಲ, ಏನು ಅದ್ರದ್ದೇನು ಇಲ್ಲೇ ಇಲ್ಲ. ಯಾರು ಪೀಕ್ ಮಾಡಿದ್ರೆ ಎಷ್ಟಾಯ್ತು? ಒಂದ್ ಎಕರೆಗೆ ಒಂದ್ ಲಕ್ಷ ರೂಪಾಯಿ ಆರಾಮ್ ಮೆಕ್ಕೆಜೋಳ.
ಕಬ್ಬ ಇನ್ನೊಮ್ಮೆ ನಮ್ಮ ಫ್ಯಾಕ್ಟ್ರಿಯಾಗ ಕಬ್ಬ, ಮೆಕ್ಕೆಜೋಳ, ಅಕ್ಕಿ ಮೂರರಿಂದ ಇಥನಾಲ್ ಮಾಡ್ಲಕತ್ತೀವಿ. ರೇಟ್ ಅಂದ್ರೆ ಕಡಿಮೆ ಆಗೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇಥನಾಲ ನಮ್ದು ಎಪ್ಪತ್ತೊಂದು ರೂಪಾಯಿ ಅರವತ್ತೈದು ರೂಪಾಯಿಗೆ ತಗೋತಾರಲ್ಲ, ನಾವು ರೈತರಿಗೆ ಕನಿಷ್ಠ ಎರಡ್ ಸಾವಿರದ ಮುನ್ನೂರ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಐತಿ ಮೆಕ್ಕೆಜೋಳ ರೇಟ್. ಇಥನಾಲ್ ಆಗೋದ್ರಿಂದ ಈಗೆಲ್ಲ ನಿಮ್ ಪೆಟ್ರೋಲ್ ಗಾಡಿ ಒಳಗೆ ಅದು ಇಥನಾಲ್ ಬರ್ಲಕತ್ತೈತಿ, ಪೆಟ್ರೋಲ್ ಮಿಕ್ಸ್ ಆಗ್ತದೆ. ನೂರ್ ಲೀಟರ್ ಹತ್ತು, ಮೊದಲು ಹತ್ತು ಲೀಟರ್ ಮಿಕ್ಸ್ ಮಾಡ್ತಿದ್ರು, ಈಗ ಇಪ್ಪತ್ತು ಲೀಟರ್ ಮಾಡ್ಲಕತ್ತಾರ. ಮುಂದಿನ ವರ್ಷ ಮೂವತ್ತು ಲೀಟರ್ ಅಂದ್ರೆ ನೂರಕ್ಕ ಮೂವತ್ತು ಲೀಟರ್ ಇಥನಾಲ್ ಆಗ್ತದೆ. ಅದರಿಂದ ಅದು ಮೆಕ್ಕೆಜೋಳದಿಂದ, ಕಬ್ಬಿನ ರಸದಿಂದ, ಅಕ್ಕಿ ಏನ್ ಪೆಪ್ಸಿ ಗೋಡನ್ದಾಗ ಏನ್ ಅಕ್ಕಿ ಹರಿದ ಚೀಲ ಏನು ಉಪಯೋಗ ಎಲ್ಲ ಕೆಳಗೆ ಬಿದ್ದಿರ್ತದಲ್ಲ, ಅದೇ ಲಕ್ಷಾಂತರ ಟನ್ ಅಕ್ಕಿ ನಾವು ಇಥನಾಲ್ದಕ್ಕೆ ಉಪಯೋಗ ಮಾಡ್ತೀವಿ. ಇದರಿಂದ ಇವತ್ತಿನ ಮ್ಯಾಗ ಬರೀ ಇಥನಾಲ್ ಮೇಲೆ ನಡೆಯುವಂತ ಮೋಟರ್ ಸೈಕಲ್ ಬರ್ತಾವ, ಇವು ಪೆಟ್ರೋಲೇ ಬೇಕಾಗಿಲ್ಲ, ಬರೀ ಇಥನಾಲ್ ಹಾಕಿ ಹೊಡಿದ ಅಂದ್ರೆ ನೀವು ಯಾವ ಇಥನಾಲ್ ಅಂದ್ರೆ ನಮ್ ಕಬ್ಬಿನ ರಸನೇ, ಈ ಮೆಕ್ಕೆಜೋಳ ರಸನೇ ಇಥನಾಲ್ ಆಗ್ತದೆ. ಹಿಂಗೆಲ್ಲ ಅದಕ್ಕೆ ಈಗ ವಸೂಲಿ ಮಾಡಿ ಏನ್ ಮಾಡ್ತೀರಾ? ಜಡ್ ಪಿ ಎಲೆಕ್ಷನ್ ಮೊದಲೇ ವಸೂಲಿ ಮಾಡಿಬಿಡ್ರಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವೆಲ್ಲ ಒಗ್ಗಟ್ಟಾಗಿ ದೇಶ ಇವತ್ತ ಪಾಕಿಸ್ತಾನ ಹೆಂಗ್ ನೋಡೋ ಪ್ರಧಾನಮಂತ್ರಿ ಮೂಲಾದೇವಿ ಅಂತ ಕೂಡಿ ದವಾಖಾನೆ ಮಾಡ್ಕೊಂಡು ಆ ಮಿಲಿಟರಿ ಹೆಡ್ ಎಲ್ಲಾರು ಮಗ ಎಲ್ಲೋ ಗೋವಾದಾಗ ಹೋಗ್ಸಿಲ್ಲ ಒಳಗೆ ಇಂಡಿಯಾದವ್ರು ಎಲ್ಲಿ ಎಕ್ಕಡೆ ಬಾಂಬ್ ಹಾಕ್ತಾರ ಅಂತ ಗೊತ್ತಾಗಲಿಕ್ಕೆ ಇಲ್ಲಿ ಹೋಗಿರ್ತಾರೋ ಇಲ್ಲಿ ಹೋಗಿರ್ತಾರೋ ಯಾವಾಗ ಎಲ್ಲಿ ಹೋಗಿರ್ತಾರೋ ಬೆಳತನ ನಿದ್ದೆನೆ ಮಾಡಲಾಗ ಪಾಕಿಸ್ತಾನ. ಇನ್ನ ಯುದ್ಧ ಚಾಲು ಆಗಿಲ್ಲ, ಏನೇ ಬರೋದು ಅಲ್ಲಿ. ಹಂಗ ಇಲ್ಲಿ ದೇಶದ ಹಣ ತಿಂದು ಪಾಕಿಸ್ತಾನದಿಂದ ಬಂದು ತಗೊಂಡ್ರೆ ಇಲ್ಲೂ ಅದ. ಅದಕ್ಕಿನ್ನ ಮ್ಯಾಗ ಯಾವ್ದ್ರ ಹಳ್ಳ ಕಾಯಿನ್ ತಂದ್ರು ಪಾಕಿಸ್ತಾನ ಪರವಾಗಿ ತಂದ್ರೆ ಗಜ್ಜಿ ಕಾಣಿಸುದಿಲ್ಲ. ಆ ಕೇಸ್ ಅದಾಗಲೆಲ್ಲ ನಾವು ಮುರ್ಕೊಂಡು ಬೇಕ್ರಿ ಬರ್ಲಾಕತ್ತೀವಿ. ನೀವು ಬೇಕ್ರಿ ಸಲುವಾಗಿ ಅటు ತ್ಯಾಗ ಮಾಡಲ್ಲ, ಹಿಂದಕ್ಕೆಲ್ಲ ಬಲಿದೇವ್ ಸೇರ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ವೀರ್ ಸಾವರ್ಕರ್ ಅಂತವ್ರು ಎಂತಿಂತ ಕಷ್ಟ ಕಠಿಣ ಪಟ್ಟಾರ. ಈಗ ನಮ್ ದೇಶ ಉಳ್ಸೋಲಕ್ಕ, ನಮ್ ಧರ್ಮ ಉಳ್ಸಲಕ್ಕ ನಾವ್ ಒಳಗೆ ಗಟ್ಟಿಯಾಗುನು, ಹೊರಗಿಂದ ನೀವು ಚಿಂತೆ ಮಾಡ್ಬೇಡ. ಅಲ್ಲಿ ಮೋದಿ ಅದಾರ, ಅವ್ರನ್ನ ಹೆಂಗ್ ಕಟ್ಟಿಬೇಕು ಅವ್ನ್ ಕಟ್ಟಿದಾರ. ಅಲ್ಲಿ ನಮ್ಮ ಮಿಲ್ಟ್ರಿ ಮಿಲ್ಟ್ರಿ ಅವರೆಲ್ಲ ನಮ್ಮವ್ರ ಅದಾರ, ಇಲ್ಲೇ ಬಿಜಾಪುರ ಬಂಗೋಣ ಇರ್ಬೇಕು ಮಿಲ್ಟ್ರಿಯಾಗ, ಹೌದಿಲ್ಲ? ಅವ್ರಿಗೆ ಎಷ್ಟ ಸಪೋರ್ಟ್ ಮಾಡಿ ಅವ್ರು ಅವ್ರು ಕಟ್ಟಿದಾರಲ್ಲಿ. ನೀವು ಕೇಳ್ರಿ, ಈಗ ಮಿಲ್ಟ್ರಿ ಅವ್ರು ಮೊದಲೇ ಹೆಂಗ್ ಮಿಲ್ಟ್ರಿ ಅವ್ರಿಗೆ ಅಪಮಾನ ಆಗ್ತಿತ್ತು. ಮೋದಿಯವ್ರು ಬಂದ್ಮ್ಯಾಗ ಈಗ ಯಾರು ನಾವು ಫುಲ್ ಪರ್ಮಿಷನ್ ಕೊಟ್ಟಾರ ಮನೆ ಮಿಲ್ಟ್ರಿಗೆ, ಹೆಂಗ್ ಹೊಡಿತೀರಿ ಹೊಡ್ರಿ ಅವ್ರನ್ನ, ಜೈಲಿಗೆ ತರಬೇಡ್ರಿ, ಅವೆಲ್ಲ ಹೊಡಿದು ಅಲ್ಲೇ ಬರ್ಫ್ನಾಗ ಹೋಗೋದು ಬಿಡುದು. ಆ ಅದಕ್ಕೆ ಹೇಳ್ತೀನಿ ಬಂಧುಗಳೇ, ಎಲ್ಲ ತಯಾರಾಗೋಣ. ಇವತ್ತೇನು ಇಡೀ ಪ್ರೀತಿ ವಿಶ್ವಾಸ ನಮ್ಮ ಮ್ಯಾಗ ತೋರಿಸಿ ನಾ ಮೊದಲು ಎಂ ಪಿ ಇದ್ದಾಗ ಬರ್ತಿದ್ದೆ ಬಹಳ ಸಲ. ಈಗ ನಂದು ಮತಕ್ಷೇತ್ರ ಸಣ್ಣದಾಗಿಬಿಟ್ಟೆ, ಬಿಜಾಪುರ ಇಷ್ಟೇ ಆಗೈತಿ. ಅದು ಮೂವತ್ತೊಂದು ವಾರ್ಡ್. ನಾನು ನಾಲ್ಕು ವಾರ್ಡ್ ನಮ್ಮ ಕಟ್ಟದ ಮೇಲೆ ಹೋಗ್ತಾವು. ಬರ್ವಿ ಒಂದೇ ಗ್ರಾಮ ಪಂಚಾಯತ್ ಬರುದು. ಎಷ್ಟು ರೊಕ್ಕ ನಾ ಹಿಂದಿನ ಸರ್ಕಾರ ಇದ್ದಾಗ ನಾವು ಏನ್ ತಂದು ಮಾಡಿಬಿಟ್ಟಿನಿ ಬಿಜಾಪುರ ಚಲೋ. ಇವೆಲ್ಲ ನೋಡ್ತಿರ್ಲಿ ಕಡೆ ಬಿಜಾಪುರ ನೀವು ಹೋಗಾಗೆಲ್ಲ ರೋಡ್ ಆಗಿದೆ, ಚಂದಾಗ್ಯಾವ ಇಲ್ಲ? ಎಷ್ಟು ಕಿಮ್ಮತ್ತಾಗ ನಮ್ಮ ಕಡೆ ಭೂಮಿಗಳು. ಇಲ್ಲಿ ಒಂದೇನೋ ನಮ್ಮ ಎಂ ಬಿ ಪಾಟೀಲ್ ಏನೋ ಒಂದೇನೋ ಮಾಡ್ತಾ ಇರ್ತದೆ ಏನು ಎಲ್ಲಿ ಇಲ್ಲದ ಗೌಡ್ರು ಬಂದಿರಲ್ಲ ಆಗಲೇ ಮಾಡ್ಬೇಕ ಬೇಡ? ಅದು ಬೇಡ ಎಲ್ಲ. ಯಾಕಂದ್ರೆ ಮನೆ ಬಂದಿದ್ರು ಎಲ್ಲ ಇಲ್ಲಿ ಹಂಗ ಅಧಿವೇಶನದಾಗ ಬಂದಿದ್ರು. ಎಲ್ಲಿದ್ರ ಗೌಡ್ರು ಇದ್ರ ಗೌಡ್ರು ತಿರ್ಯಾಳ ತಿರ್ಯಾಳ ಏ ಆಗಲ್ಲ ಕಾಂಚಾರ. ಅದಕ್ಕ ನೋಡ್ರಿ, ಚಲೋ ಭೂಮಿ ಐತಿ, ನೀರಾವರಿ ಮಾಡ್ಕೊಂಡು ಈಗ ನಾವು ನೀರು ಉಳಿಸ್ಲಾಕತ್ತೀವಿ. ಈಗೇ ಕಸ್ಕೊಂಡ್ರೆ ಹೆಂಗಂತ ನಾವ್ ಹೇಳಕತ್ತೀವಿ. ನಿಮ್ದೆಲ್ಲ ಕಬ್ಬು ಇರ್ತದೆ. ಮುಂದಿನ ಅಧಿವೇಶನದಾಗ ದಂಧೆ ಮಾಡ್ತೀವಿ ನಾ ಮಾಡ್ಬೇಡಪ್ಪ. ಆ ಕಡೆ ರಗಡ ಮಡ್ಡಿ ಐತಿ, ಕಲ್ಲಿನ ಮಡ್ಡಿ. ಆ ಕಡೆ ಯತ್ನಾಪತ್ನ ಆ ಕಡೆ ಏನು ಬೆಳೆದಿಲ್ಲ, ಆ ಕಡೆ ಹೋಗಲಾಕತ್ತದ. ನೀವು ಇಲ್ಲಿ ಈಗ ಬಂದವ್ ನೀರ ಈಗ ಸ್ವಲ್ಪ ನೀವು ನೆಮ್ಮದಿ ಬಿಡ್ಲಾಕತ್ತೀರಿ. ಮತ್ತದು ಎಷ್ಟು ಎಕರೆ ಅದು ಎಷ್ಟು ಎಕರೆ ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡಿಸೋಣ. ಕಬೂಲ್ ಇದ್ರೆ ನಾ ಮಾತಾಡ್ತೀನಿ ಮತ್ತೆ ಅರ್ಧ ಮಂದಿ ಬೈಬಾರ್ದು. ಯಾವ ಚಲೋ ಭೂಮಿ ಅದಾವು ಅದನ್ನು ತಗೋಬೇಕು. ಮಡ್ಡಿ ಕಲ್ಲ ಏನೂ ಬೆಳಿಲಕ್ ಸಾಧ್ಯ ಇಲ್ಲ ಅಂತ ಅಲ್ಲಿ ಮಾಡಿ ತಕರಾರಿಲ್ಲ. ಈಗ ನೀರು ಬಂದಾವ, ಈಗ ಇಟ್ಟು ಸ್ವಲ್ಪ ನೀವು ಕಬ್ಬ ಏನೇನು ಬೆಳಿಲಕತ್ತೀರಿ? ಕಬ್ಬ, ಗೊಂಜಾಳ. ಗೊಂಜಾಳ ಅಂದ್ರೆ ಕಾಯಿ ಬೆಳೀರಿ, ಯಾಕಂದ್ರೆ ರೇಟ್ ಅದು ಬಿಡುವುದೇ ಇಲ್ಲ. ಅದು ಬಿತ್ತಂದ್ರೆ ನಾ ತಗೊಂಡ್ ಹೋಗ್ತೀನಿ, ಕನಿಷ್ಠ ಎರಡು ಸಾವಿರ ರೂಪಾಯಿ ತಗೊಂಡ್ ಹೋಗ್ತೀನಿ. ಯಾರು ವಿಚಾರ ಮಾಡಬೇಡ. ನಮ್ಮ ಫ್ಯಾಕ್ಟ್ರಿಗೆ ಹೋಗ್ತೀವಿ. ಇಲ್ಲಿ ಎಲ್ಲಿಂದ ತರ್ಸಲಾಕತ್ತೀವಿ ಬರ್ತೈತೆ ನಾವು. ಈ ಕಡೆ ನಾಂದೇಡ ಪೀಡ ಸ್ವಲ್ಪ ಚಲೋ ಮಾಡಿ. ನಾಂದೇಡ ಪೀಡ ಈ ಕಡೆ ತರ್ಲಾಕತ್ತೀವಿ. ಆ ಕಡೆ ತೆಲಂಗಾಣದಾಗ ತೊಳಗ ಹೈದರಾಬಾದ್ ಹಚ್ಚಿಕ್ಕಿಂತ ನಾವು ಮೆಕ್ಕೆಜೋಳ ತರ್ಲಾಕತ್ತೀವಿ. ಇನ್ನ ನಮಗೆ ಹನ್ನೊಂದು ನೂರು ಟನ್ ಬೇಕಂದ್ರೆ ಎರಡು ಲಕ್ಷ ಟನ್ ಬೇಕು. ಅದಕ್ಕೆ ಮೆಕ್ಕೆಜೋಳ ಕಬ್ಬಿನಕ್ಕಿಂತ ಚಲೋ ಆಗ್ತದೆ. ಯಾರು ಪಿಕ್ ಬರ್ತಾವ. ಮತ್ತೆ ದನಕರಿ ಮೇವು ಆಗ್ತದೆ, ಕಾಯಂ ಹಸಿ ಮೇವು ಇರ್ತದ. ಕೆನಿ ತಕ್ಕೊಂಡು ಕೂಡಲೇ ಒಂದ್ ನಾಲ್ಕು ದನ ಕಟ್ಟೋದನ್ನು ಉಳಿಸ್ತದ. ಅದಕ್ಕ ಇದೇನ್ ನಿಮ್ದು ಎಲ್ಲಾರು ಒಪ್ಪಿಗೆ ಇದ್ರ ಮುಂದಿನ ಅಧಿವೇಶನದಾಗ ನಾವಂತರೂ ಬದಲಾ ಮಾಡ್ತೀನಿ ಅಂತ ಹೇಳಿ ಕೇಳ್ಕೊಂಡು ನಾನು ಎರಡು ಮಾತು.